ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಆರು ಎತ್ತಿನ ಬಾವಿಯನ್ನು ನೋಡ್ಕೊಂಡು ಬರೋಣ. ಅದು ಬೀಳಗಿ ನಗರದಲ್ಲಿರೋದು. ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದು ಕನಕದಾಸ ವೃತ್ತ, ಬಾಗಲಕೋಟೆಯಿಂದ ವಿಜಯಪುರಕ್ಕೆ ಹೋಗ್ತಕ್ಕಂಥ ಒಂದು ಮಾರ್ಗ. ನಾವು ಲೆಫ್ಟಲ್ಲಿ ಹೋದರೆ ಬೀಳಗಿ ನಗರಕ್ಕೆ ಹೋಗ್ತು. ಬಾಗಲಕೋಟೆ ಜಿಲ್ಲೆಯಲ್ಲಿ ಬೀಳಗಿ ಅನ್ನೋದು ಒಂದು ತಾಲೂಕು ಪ್ಲೇಸು. ಆ ಬೀಳಗಿ ನಗರದಲ್ಲಿ ಈ ಒಂದು ಆರು ಎತ್ತಿನ ಬಾವಿ ಇರೋದು. ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ ಈ ಬಾವಿ. ಈ ಬಾವಿಯ ಒಂದು ವಿಶೇಷ ಏನು ಅಂದರೆ, ಈ ಬೀಳಗಿ ನಗರದಲ್ಲಿ ಎರಡು ಬಾವಿಗಳಿದ್ದಾವೆ. ಒಂದು ಬಾಡ್ಗಂಡಿಯಲ್ಲಿದೆ, ಇನ್ನೊಂದು ಬೀಳಗಿ ನಗರದಲ್ಲಿರೋದು. ಒಂದೇ ಒಂದು ಬಾವಿ. ಈ ಬಾವಿಯನ್ನು 1708ರಲ್ಲಿ ಈ ಬಾವಿಯನ್ನು ನಿರ್ಮಾಣ ಮಾಡ್ತಾರೆ. ಎರಡನೇ ಇಬ್ರಾಹಿಂ ಆದಿಲ್ ಶಾನ ಮಂತ್ರಿ ಯಾಕೂಬ್ ಖಾನ್. ಈ ಎರಡನೇ ಇಬ್ರಾಹಿಂ ಆದಿಲ್ ಶಾನ ಮಂತ್ರಿ ಯಾಕೂಬ್ ಖಾನ್ ಅಂತ ಇರ್ತಾನೆ. ಯಾಕೂಬ್ ಖಾನನ ಅಧಿಕಾರಿ ಖಂಡೇರಾವ್ ತಿಮ್ಮಾಜಿ. ನೋಡಿ, ಯಾಕೂಬ್ ಖಾನನ ಅಧಿಕಾರಿ ಖಂಡೇರಾವ್ ತಿಮ್ಮಾಜಿ. ಈ ಖಂಡೇರಾವ್ ತಿಮ್ಮಾಜಿಯೇ ಈ ಬಾವಿಯನ್ನು ನಿರ್ಮಿಸಿರುವುದು. 1708ರಲ್ಲಿ ನಿರ್ಮಿಸ್ತಾರೆ ಖಂಡೇರಾವ್ ತಿಮ್ಮಾಜಿ. ಈ ಖಂಡೇರಾವ್ ತಿಮ್ಮಾಜಿ ಯಾರು ಅಂದರೆ, ಎರಡನೇ ಇಬ್ರಾಹಿಂ ಆದಿಲ್ ಶಾನ ಮಂತ್ರಿ ಯಾಕೂಬ್ ಖಾನನ ಅಧಿಕಾರಿ ಖಂಡೇರಾವ್ ತಿಮ್ಮಾಜಿ. ಈ ಖಂಡೇರಾವ್ ತಿಮ್ಮಾಜಿ 1708ರಲ್ಲಿ ಈ ಬಾವಿಯನ್ನು ನಿರ್ಮಿಸ್ತಾರೆ. ಇದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕು ಪ್ಲೇಸಲ್ಲಿರ್ತಕ್ಕಂಥ ಬೀಳಗಿ ನಗರದಲ್ಲೇ ಈ ಬಾವಿ ಇರೋದು. ಈ ಬಾವಿಯನ್ನು ಜನರ ಅನುಕೂಲಕ್ಕಾಗಿ ನಿರ್ಮಿಸ್ತಾರೆ. ಇದಕ್ಕೆ ಆರು ಎತ್ತಿನ ಬಾವಿ ಅಂತ ಹೆಸರು ಬಂತು. ಇಲ್ಲಿ ನೋಡಿ, ಬಾವಿಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಮೂರ್ತಿಗಳನ್ನು ಕೂಡ ನಿರ್ಮಿಸಿದ್ದಾರೆ. ಹಿಂದೂ ಮೂರ್ತಿಗಳಿದ್ದಾವು, ಅನೇಕ ಶಾಸನಗಳಿದ್ದಾವು. ಬಟ್ ಇವಾಗ ಏನಾಗಿದೆ ಅಂದರೆ, ಈ ನೀರು ಕೊಳಚೆ ಆಗಿದೆ. ಮುಖ್ಯವಾಗಿ ಅದನ್ನು ಈ ಬಾವಿಯನ್ನು ಖಂಡೇರಾವ್ ತಿಮ್ಮಾಜಿ ನಿರ್ಮಿಸಿರುವುದು ಜನರ ಅನುಕೂಲಕ್ಕಾಗಿ ಈ ಬಾವಿನ ನಿರ್ಮಿಸಿರುವುದು. ಬಟ್ ಇವಾಗ ಏನಾಗಿದೆ ಅಂದರೆ, ಈ ಬಾವಿ ತುಂಬ ಕಲ್ಮಶವಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ನೀರು ಹೇಗಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಇದಕ್ಕೆ ಆರು ಎತ್ತಿನ ಬಾವಿ ಅಂತ ಹೆಸರು ಯಾಕೆ ಬಂತು ಅಂದರೆ, ಈ ಬಾವಿಯಿಂದ ಆರು ಎತ್ತಿಗಳಿಂದ ನೀರನ್ನು ಹೊರ ತೆಗೆದುಬಿಟ್ಟು ಏನು ಮಾಡ್ತಿದ್ರು ಅಂದರೆ, ಕೃಷಿ ಭೂಮಿಗೆ ಮತ್ತು ಬಳಕೆಗಾಗಿ ಬಳಸ್ತಾ ಇದ್ದರು. ಹೀಗಾಗಿ ಆರು ಎತ್ತುಗಳಿಂದ ನೀರನ್ನು ಎತ್ತುವುದರಿಂದ ಈ ಬಾವಿಗೆ ಆರು ಎತ್ತಿನ ಬಾವಿ ಅಂತ ಹೆಸರು ಬಂತು. ಈ ಬಾವಿಯನ್ನು ಖಂಡೇರಾವ್ ತಿಮ್ಮಾಜಿಯವರು ಜನರ ಅನುಕೂಲತೆಗಾಗಿ ಈ ಬಾವಿಯನ್ನು ನಿರ್ಮಿಸ್ತಾರೆ 1708ರಲ್ಲಿ. ಬಟ್ ಇವಾಗ ಏನಾಗಿದೆ, ತುಂಬ ಕೊಳಚೆ ಆಗಿದೆ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಈ ಒಂದು ಬಾವಿ ತುಂಬ ಅಂದರೆ ತುಂಬ ಕೊಳಚೆ ಆಗಿದೆ. ಹಾಗೆ ಇಲ್ಲಿ ಹುಳ ಹುಪ್ಪಡಿಗಳು ಸೇರಿಕೊಂಡಿದ್ದವು. ತುಂಬ ಕಸವನ್ನು ಕೂಡ ಈ ಬಾವಿಯಲ್ಲಿ ಎಸೆದಿದ್ದಾರೆ. ನೀವು ಪ್ಲಾಸ್ಟಿಕ್ಕನ್ನೆಲ್ಲ ನೋಡ್ತಾ ಇದ್ದೀರಿ. ಬಟ್ ಇದು ತುಂಬ ಭದ್ರವಾಗಿದೆ. ಈ ಬಾವಿಯನ್ನೇನಾದರೂ ಸ್ವಚ್ಛಗೊಳಿಸಿದರೆ ತುಂಬ ಚೆನ್ನಾಗಿರುತ್ತೆ ಇದು. ಯಾಕೆಂದರೆ ಆ ಕಲ್ಲುಗಳನ್ನು ನೀವು ವೀಕ್ಷಣೆ ಮಾಡಿದರೆ ಗೊತ್ತಾಗುತ್ತೆ, ತುಂಬ ಬಂದೋಬಸ್ತಲ್ಲಿ ಈ ಬಾವಿಯನ್ನು ನಿರ್ಮಿಸಿದ್ದಾರೆ.
ಬಟ್ ಇವಾಗ ಅದು ತುಂಬ ಕೊಳಚೆಯಾಗಿದೆ. ನೀರು ಕೂಡ ಬಳಕೆಗೆ ಬರದೇ ಇರುವಷ್ಟು ಕೊಳಚೆ ಆಗೋಗ್ಬಿಟ್ಟಿದೆ. ಸೊ ಏನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಬಾವಿಯ ಒಳಗಡೆ ಇರ್ತಕ್ಕಂಥ ಒಂದಿಷ್ಟು ವ್ಯವಸ್ಥೆ ಈ ರೀತಿಯಾಗಿ ಇದೆ. ಇಲ್ಲಿ ಕಡಿಕೋಳ ಮಡಿವಾಳಪ್ಪರ ಒಂದು ಮಾತು ನೆನಪಾಗುತ್ತೆ. ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಕಾಲು ಜಾರಿದರೆ ಕೈಲಾಸ. ನೋಡಿ, ಇಲ್ಲಿ ಶಿವನ ಮೂರ್ತಿ ಅದ, ಇಲ್ಲಿ ಅಗದಿದ್ದಾರೆ. ಏನಾದರೂ ಅಲ್ಲಿ ಅವರಿಗೆ ಬಂಗಾರದ ಏನಾದರೂ ಸಿಗ್ಬೋದು ಅಂತ ತಿಳ್ಕೊಂಡ್ಬಿಟ್ಟು ಅಗದಿದ್ದಾರೆ. ನೋಡಿ, ಶಿವನ ಮೂರ್ತಿಯನ್ನೇ ಅಗದ್ಬಿಟ್ಟಿದ್ದಾರೆ, ಅಗದ್ಬಿಟ್ಟು ತೆಗೆದುಬಿಟ್ಟಿದ್ದಾರೆ. ಇಲ್ಲಿ ಮಹಾದೇವನ ಮೂರ್ತಿ ಇತ್ತು, ನೀವೇನು ವೀಕ್ಷಣೆ ಮಾಡಿದಿರಲ್ವ. ಸೊ ಅವುಗಳಲ್ಲಿ ಏನಾದರೂ ಅವರಿಗೆ ಬಂಗಾರ ಹಿಂದಿನ ಕಾಲದ ಅರಸರು ಏನಾದರೂ ಇಟ್ಟಿರ್ಬೋದು ಅಂತ ತಿಳ್ಕೊಂಡ್ಬಿಟ್ಟು, ಸೊ ಅದಕ್ಕೋಸ್ಕರವಾಗಿ ಅವ್ರು ಏನು ಮಾಡಿದ್ದಾರೆ, ನಿಧಿಯ ಆಸೆಗಾಗಿ ಅವುಗಳನ್ನು ಅಗದು ಬಿಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಕೊಳಚೆ ಮಾಡಿದ್ದಾರೆ. ನೋಡಿ, ಆ ಮಹಾದೇವ ಮಂದಿರವನ್ನು ಅಲ್ಲಿರ್ತಕ್ಕಂಥ ಮೂರ್ತಿಯನ್ನೇ ಅಗೆದು ತೆಗೆದುಬಿಟ್ಟಿದ್ದಾರೆ. ಈ ಬಾವಿ ಪ್ರಸ್ತುತ ತುಂಬ ಕೊಳಚೆಯಾಗಿದೆ. ಸ್ವಚ್ಛಗೊಳಿಸಿದರೆ ಈ ಬಾವಿ ಭದ್ರವಾಗಿರುವುದರಿಂದ ಈ ನೀರನ್ನು ಬೀಳಗಿಯ ಜನರು ಬಳಸಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.